ಆದಿಚುಂಚನಗಿರಿಕ್ಷೇತ್ರದಲ್ಲಿ ಶ್ರೀ ಡಾ.ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಅವರ 79ನೇ ಜಯಂತ್ಯೋತ್ಸವ ಹಾಗೂ 11ನೇ ವರ್ಷದ ಸ್ಮರಣ ಮಹೋತ್ಸವದ ಅಂಗವಾಗಿ ನಡೆದ ಕೃಷಿ ಮೇಳ ಮತ್ತು ರೈತ ಸಂಗಮ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ. ಕಾರ್ಯಕ್ರಮದ ನಂತರ ಮಾಧ್ಯಮ ಪ್ರತಿನಿಧಿಗಳು ಕೇಳಿದ ಪ್ರಶ್ನೆಗಳಾದ ಕೇಂದ್ರದ ಜಲಮಂಡಳಿಯ ಸದಸ್ಯರುಗಳು ಕೆಆರ್ಎಸ್ ಜಲಾಶಯಕ್ಕೆ ಭೇಟಿ ನೀಡಿರುವುದು ಸ್ಥಳೀಯ ಯಾವುದೇ ಜನಪ್ರತಿನಿಧಿಗಳ ಗಮನಕ್ಕೆ ಬಾರದಿರುವ ಬಗ್ಗೆ, ಅಯೋಧ್ಯೆಯಲ್ಲಿ ಅಪೂರ್ಣಗೊಂಡಿರುವ ರಾಮ ಮಂದಿರ ಉದ್ಘಾಟನೆಗೆ ಶಂಕರಾಚಾರ್ಯರ ನಾಲ್ಕು ಪೀಠಗಳಲ್ಲಿ ಎರಡು ಪೀಠಗಳು ಅಸಮಾಧಾನ ವ್ಯಕ್ತಪಡಿಸಿರುವ ಬಗ್ಗೆ, ಸಂಪುಟದಲ್ಲಿ ಐದು ಡಿಸಿಎಂಗಳ ಕೂಗಿನ ಬಗ್ಗೆ, ಮುಂಬರುವ ಲೋಕಸಭಾ ಚುನಾವಣೆಗೆ ಸಚಿವರು ಹಿಂದೇಟು ಹಾಕುತ್ತಿರುವ ಬಗ್ಗೆ ಉತ್ತರ ನೀಡಿದ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ.
ಆ ಥರದ್ದಲ್ಲ, ಭಾಳ ವರ್ಷದಿಂದ ಹಿಂದೆ ಡ್ಯಾಮನ್ನು ರಿನೋವೇಷನ್ಗೆ ಒಂದು ಸ್ಕೀಮ್ ಅಡಿನಲ್ಲಿ ತಗೊಂಡಿದ್ದಾರೆ. ಅದು ಕೆಲಸ ನಡೀತಾ ಇದೆ. ಎರಡನೇ ಹಂತದಲ್ಲಿ ಟೆಂಡರ್ ಆಗಬೇಕಾಗಿದೆ. ಅದೊಂದು ಕಮಿಟಿ ವೀಕ್ಷಣೆ ಮಾಡಿದ್ದಾರೆ. ಇದು ಕಾವೇರಿ ಇಶ್ಯೂನೂ ಅಲ್ಲ, ಜನತಾದಳದೂ ಅಲ್ಲ, ಕಾಂಗ್ರೆಸ್ಸು ಅಲ್ಲ, BJPದು.
ಬಟ್ ಅವ್ರು ಬಂದಂಥ ಸಂದರ್ಭದಲ್ಲಿ, ವೀಕ್ಷಣೆ ಸಂದರ್ಭದಲ್ಲಿ ಸಂಸದರು ಇರಬೇಕಾಗಿತ್ತು ಅವ್ರಿಗೆ ಮಾಹಿತಿ ಕೊಡೋದಕ್ಕೆ, ಇಲ್ಲ ಸ್ಥಳೀಯ ಶಾಸಕರು ಇರಬೇಕಾಗಿತ್ತು. ಅವರು ಇಬ್ಬರೂ ಇರಲಿಲ್ಲ.
ಅದು ಅವರು ರಾಜ್ಯದ ಅಧಿಕಾರಿಗಳ ಮೂಲಕ ಜಿಲ್ಲಾ ಆಡಳಿತಕ್ಕೆ ತಿಳಿಸಿ, ಸ್ಥಳೀಯ ಶಾಸಕರು ಲೋಕಸಭಾ ಸದಸ್ಯರ ಜೊತೆ ಚರ್ಚೆಯನ್ನು ಅಥವಾ ಅಧಿಕಾರಿಗಳ ಜೊತೆ ಇಟ್ಕೊಂಡಿದ್ರೆ ಅದೆಲ್ಲವೂ ಸರೋಗ್ತಿತ್ತು. ಅವರು ಯಾವುದನ್ನೇ ವಿಚಾರವನ್ನು ಮುಟ್ಟಿಸ್ದಲೇ ನೇರವಾಗಿ ಬಂದಾಗ, ಬಟ್ ಇವರು ಬೇರೆ ಕಾರ್ಯಕ್ರಮಕ್ಕೆ ನಿಗದಿಯಾಗಿತ್ತು, ಏನೋ ಹೋಗಿದ್ದಾರೆ. ಅದರಿಂದ ನಾನೀಗ ಹೇಗೆ ಇವ್ರು ಯಾಕೆ ಹೋಗಿಲ್ಲ, ಅವ್ರು ಯಾಕೆ ಹೋಗಿಲ್ಲ ಅಂತ ತನಿಖೆ ಮಾಡೋವಂಥ ಕೆಲಸ ನನಗಿಲ್ಲ.
ಅಂದರೆ ವಿಚಾರವನ್ನು ಅವ್ರಿಗೆ ತಲುಪಿಸೋದಕ್ಕೆ ಸಾಧ್ಯ ಆಗಲಿಲ್ಲ.
ಬಹುಶಃ ನನಗೆ ತಿಳಿದಿರಂಗೆ ಅವರು ಬರೋದಕ್ಕಿಂತ ಮುಂಚಿತವಾಗಿ ಜಿಲ್ಲಾ ಆಡಳಿತಕ್ಕೆ ತಿಳಿಸಿ ಸ್ಥಳೀಯ ಜನಪ್ರತಿನಿಧಿಗಳನ್ನ ಜೊತೆ ಒಂದು ಡಿಸ್ಕಷನ್ ಇಟ್ಕೋಬೇಕಾಗಿತ್ತು.
ಅಣ್ಣ, ಮತ್ತೆ ಇನ್ನೊಂದು ಏನು ಶಂಕರಾಚಾರ್ಯರು ಅಂದರೆ ಈಗ ಅಯೋಧ್ಯೆಯಲ್ಲಿ ಏನು ಉದ್ಘಾಟನೆ ಆಗ್ತಾ ಇದೆ, ಇದು ಬೇಡ ಅಂತ ಒಂದಷ್ಟು ವಿರೋಧಗಳು ವ್ಯಕ್ತ ಆಗ್ತಾ ಇರುವಂಥದ್ದು.
ಈಗ ನಾನು 2-3 ಸಂದರ್ಭದಲ್ಲಿ ಹೇಳಿದೆ, ಈ ರಾಷ್ಟ್ರದಲ್ಲಿ ಜನರ ಬದುಕನ್ನ ಒಂದು ಸುಸ್ಥಿರತೆಗೆ ತರುವಂಥ ಕೆಲಸವನ್ನು ನ್ಯಾಷನಲ್ ರಾಷ್ಟ್ರ ಮಟ್ಟದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಆಗಲಿ, ಮೋದಿಯವರಾಗಲಿ ಮಾಡ್ತಾಯಿಲ್ಲ. ಅವ್ರಿಗೆ ಪ್ರತಿ 5 ವರ್ಷಕ್ಕೆ ಚುನಾವಣೆನ ಹೆಂಗೆ ಮಾಡಿ ಗೆಲ್ಲಬೇಕು ಅಂತ, ಜನರನ್ನ ಯಾವ ರೀತಿ ನಾವು ನಮ್ಮ ಕಡೆ ಒಲವನ್ನು ತಗೋಬೇಕು ಅಂತ ಅಷ್ಟೇ ಅವ್ರು ಮಾಡ್ತಕ್ಕಂಥದ್ದು. ಒಂದೊಂದು ಚುನಾವಣೆಗೆ ಒಂದೊಂದು ಏನಾದ್ರು ಒಂದು ಇಶ್ಯೂನ ತರ್ತಾರೆ. ಆ ಇಶ್ಯೂನ 2 ತಿಂಗಳಲ್ಲಿ ಜನರನ್ನು ಸ್ವಲ್ಪ ಆ ಕಡೆ ಗಮನ ಹರಿಸಿ ಪಾಪ ನಮ್ಮ ರೈತರು, ನಮ್ಮ ಜನ, ಸಾರ್ವಜನಿಕರು ಸ್ವಲ್ಪ ಮುಗ್ಧರು, ಅವರನ್ನು ಉಪಯೋಗಿಸ್ಕೊಂಡು ಅಧಿಕಾರಕ್ಕೆ ಬರ್ತಾರೆ. ಭಾಳ ಬುದ್ಧಿವಂತರಿದ್ದಾರೆ. ಅವರೊಂದು ರೀತಿ ತುಂಬ ಚಾಣಾಕ್ಷ ಬುದ್ಧಿವಂತಿಕೆ ಇಟ್ಕೊಂಡಿದ್ದಾರೆ. ಯಾವುದೇ ಒಂದು ಕಟ್ಟಡವನ್ನು ಅಪೂರ್ಣವಾದದನ್ನು ಉದ್ಘಾಟನೆ ಮಾಡಲಿಕ್ಕೆ ಯಾರೂ ಒಪ್ಪಲ್ಲ. ಒಂದು ಮನೆಯೂ ಅಷ್ಟೇ, ಒಂದು ದೇವಸ್ಥಾನನೂ ಅಷ್ಟೇ, ಒಂದು ಖಾಸಗಿ ಸಂಸ್ಥೆ ಆಗಲಿ. ಬಹುಶಃ ನಾನು ಪತ್ರಿಕೆಯಲ್ಲಿ ನೋಡಿದೆ ನೋಡಿ, ಅಪೂರ್ಣ ಮಂದಿರದಲ್ಲಿ ಪ್ರತಿಷ್ಠಾಪನೆ ಸಲ್ಲದು ಅಂತ. ಶಂಕರಾಚಾರ್ಯ 4 ಪೀಠಗಳಿದೆ, ಅದರಲ್ಲಿ 2 ಪೀಠ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ಅವರು ರಾಮ ಮಂದಿರ ಕಟ್ಟಿರೋದು ಇಡೀ ದೇಶದ ಜನ ಅಭಿನಂದಿಸುತ್ತೆ, ತಪ್ಪೇನಿಲ್ಲ, ಸಂತೋಷ, ನಮಗೆಲ್ರಿಗೂ ಖುಷಿ. ಅವರು ಚುನಾವಣೆಗೋಸ್ಕರ ರಾಮ ಮಂದಿರ ಉಪಯೋಗಿಸ್ಕೊತಾರಲ್ಲ, ಅದನ್ನು ವಿರೋಧ ಆಗುತ್ತೆ.
ಮತ್ತೆ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಪಕ್ಷದಲ್ಲಿ 5 DCM ಚರ್ಚೆ ಜೋರಾಗ್ತಾ ಇರುವಂಥದ್ದು, ಇದು ಎಲ್ಲ ಒಂದ್ ಕಡೆ ಎಫೆಕ್ಟ್.
ಇಲ್ಲ ಇಲ್ಲ, ಅದು ಈಗ ಕೇಂದ್ರದ ನಮ್ಮ AICC ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಬಂದಿದೆ, ಎಲ್ಲರನ್ನೂ ಕೂರಿಸಿ ಮಾತನಾಡಿದ್ದಾರೆ, ಯಾವುದೇ ಚರ್ಚೆ ಅನಾವಶ್ಯಕ ಅಂತ. ಸೊ ಅದರಿಂದ ಅದು ಅಂತಿಮ.
ಸರ್, ಮತ್ತೊಂದು ಕಡೆ ಕಡೆದಾಗಿ ಈಗ ಸಚಿವರುಗಳು ಹಿಂದೇಟಾಗ್ತಾ ಇದ್ದಾರೆ ನಿಮ್ಮ ಪಕ್ಷದಲ್ಲಿ ಚುನಾವಣೆಗೆ. ಈಗಾಗಲೇ ಒಂದಷ್ಟು ಜನನ ಹೆಸರು ಕೂಡ ಈಗಾಗಲೇ ಒಂದಷ್ಟು.
ಇಲ್ಲ ಇಲ್ಲ ಇಲ್ಲ, ಅದು ಯಾರೂ ಹಿಂದೇಟು ಹಾಕೋ ಪ್ರಶ್ನೆ ಇಲ್ಲ. ಪಕ್ಷ ಯಾರನ್ನು ಸೂಕ್ತವಾದಂಥ ಕ್ಯಾಂಡಿಡೇಟು ಅನ್ನೋದ್ರ ಬಗ್ಗೆ ಈಗಾಗಲೇ ಸಮೀಕ್ಷೆ ನಡೀತಾ ಇದೆ. ಸ್ಥಳೀಯ ಆ ಜಿಲ್ಲೆಯ ಉಸ್ತುವಾರಿ ಇರೋರು, ಶಾಸಕರು, ಪಕ್ಷದ ಕಾರ್ಯಕರ್ತರು, ಮುಖಂಡರಿಗೆ ಮೊದಲನೇ ಆದ್ಯತೆಯನ್ನು ಕೊಟ್ಟು ನೀವು ಯಾರನ್ನು ಪ್ರಪೋಸ್ ಮಾಡ್ತೀರಾ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಪ್ರಪೋಸ್ ಮಾಡ್ತಕ್ಕಂಥ ಅಭ್ಯರ್ಥಿ ಸೂಕ್ತವಾಗಿದ್ದರೆ ಆ ಸೂಕ್ತವಾದಂಥ ಅಭ್ಯರ್ಥಿಗೆ ಅವರು ಅವಕಾಶವನ್ನು ಕೊಡ್ತಾರೆ. ಎಲ್ಲೂ ಇಲ್ಲದೇ ಇದ್ದಾಗ ಯಾರನ್ನಾರು ಒಬ್ಬರನ್ನ ನೇರವಾಗಿ AICC, KPCC ಹೇಳ್ಬೋದು. ಬಟ್ ಯಾವುದೂ ಆ ಹಂತಕ್ಕೇನು ಹೋಗಿಲ್ಲ. ಬಹುಶಃ ಈ ತಿಂಗಳ 15ರಿಂದ 20ನೇ ತಾರೀಕು ಒಳಗಡೆ ನಮ್ಮ ಎಲ್ಲ ಥರದ ಸಮೀಕ್ಷೆಗಳು ಮತ್ತು ಚರ್ಚೆಗಳು ಸ್ಥಳೀಯ ಜಿಲ್ಲಾ ಮಟ್ಟದಲ್ಲಿ ಮುಗಿದು ರಾಜ್ಯ ಮಟ್ಟಕ್ಕೆ ತಲುಪಿ ಕೇಂದ್ರದ ಮಟ್ಟಕ್ಕೆ ಕೊನೆಯ ವಾರದಲ್ಲಿ ಹೋಗಿ 30ನೇ ತಾರೀಕಿನೊಳಗಡೆ ಅಂತಿಮಗೊಳಿಸ್ಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಇದ್ದೀವಿ. Thank you.